ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಮಂಗಳೂರು ಇದರ ಉಚಿತ ಯಕ್ಷಗಾನ ತರಬೇತಿ ಅಭಿಯಾನದಡಿ ನಡೆಯುತ್ತಿರುವ ಯಕ್ಷ ಶಿಕ್ಷಣ ತರಗತಿಯ ಉದ್ಘಾಟನಾ ಸಮಾರಂಭವನ್ನು ಮುಲ್ಲಕಾಡು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಂಗಳೂರು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಉದ್ಘಾಟಿಸಿದರು. ದಕ್ಷಿಣ ಕನ್ನಡ ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ವೆಂಕಟೇಶ್ ಪಟಗಾರ ಅಧ್ಯಕ್ಷತೆ ವಹಿಸಿದ್ದರು. ಪಟ್ಲ ಫೌಂಡೇಶನ್ನ ಸ್ಥಾಪಕಾಧ್ಯಕ್ಷ ಸತೀಶ್ ಶೆಟ್ಟಿ ಪಟ್ಲ ಇವರ ಗೌರವ ಉಪಸ್ಥಿತಿಯಲ್ಲಿ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಮತ್ತು ವೆಂಕಟೇಶ್ ಪಟಗಾರ ಅವರನ್ನ ಗೌರವಿಸಲಾಯಿತು. ಮುಲ್ಲಕಾಡು ಶಾಲಾ ಮುಖ್ಯ ಶಿಕ್ಷಕ ಜಿ USMAN ಅತಿಥಿಗಳನ್ನ ಸ್ವಾಗತಿಸಿದರು. ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ ಭಂಡಾರಿ ಪ್ರಸ್ತಾವನೆಗೈದರು. ಸ್ಥಳೀಯ ಕಾರ್ಪೊರೇಟರ್ ಗಾಯತ್ರಿ ಎ ರಾವ್, ಪ್ರೌಢಶಾಲಾ ಎಸ್ಡಿಎಂಸಿ ಅಧ್ಯಕ್ಷೆ ಹರಿಣಾಕ್ಷಿ, ಪ್ರಾಥಮಿಕ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಮಲ್ಲಪ್ಪ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಕೋಶಾಧಿಕಾರಿ ಸಿಎ ಸುದೇಶ್ ರೈ, ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಕೃಷ್ಣ ಶೆಟ್ಟಿ ತಾರೆಮಾರ್ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಯಕ್ಷ ಶಿಕ್ಷಣದ ತರಬೇತುದಾರ ರಾಕೇಶ್ ರೈ ಅಡ್ಕ ತರಬೇತಿಗೆ ಚಾಲನೆಯನ್ನ ನೀಡಿದರು.
10 ವರ್ಷದ ಅವಧಿಯಲ್ಲಿ ಸುಮಾರು 12 ಕೋಟಿಗಿಂತಲೂ ಹೆಚ್ಚಿನ ಅನುದಾನವನ್ನು ತನ್ನ ಬೇರೆ ಬೇರೆ ದಾನಿಗಳ ಮುಖಾಂತರ ಸಂಗ್ರಹ ಮಾಡಿ ಈ ಒಂದು ಯಕ್ಷಗಾನದಲ್ಲಿ ಸಾಕಷ್ಟು ವರ್ಷ ಸೇವೆ ಮಾಡಿದಂತಹ ಹಿರಿಯರಿಗೆ ಅದನ್ನು ದಾನದ ರೂಪದಲ್ಲಿ ಕೊಡುವುದರ ಮುಖಾಂತರ ಒಂದು ಉತ್ತಮವಾದಂತಹ ಈ ಒಂದು ಕಲೆಯನ್ನು ಉಳಿಸುವ, ಬೆಳೆಸುವಂತಹ ಮತ್ತೆ ಈ ಕಲೆಗಾಗಿ ತನ್ನ ಜೀವನವನ್ನು ಸಮರ್ಪಣೆ ಮಾಡಿದಂತಹ ಹಿರಿಯರಿಗೆ ಇವತ್ತು ಗೌರವಧನವನ್ನು ಕೊಡುವುದರ ಮುಖಾಂತರ ಬಹಳ ಮಹತ್ತರವಾಗಿರತಕ್ಕಂತಹ ಸೇವೆಯನ್ನು ಪಟ್ಲ ಫೌಂಡೇಶನ್ ಮಾಡಿದೆ ಎಂಬುದಾಗಿ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂತ 10ನೇ ತರಗತಿಯಲ್ಲಿ 90ಕ್ಕಿಂತಲೂ ಹೆಚ್ಚಿನ ಅಂಕ ಪಡೆದಂತಹ ಮಕ್ಕಳಿಗೆ ಈ ಬಾರಿ ನಾವು ವಿಶೇಷವಾದಂತಹ ಗೌರವಧನವನ್ನು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಕೊಡ್ತೇವೆ.
ಹಾಗಾಗಿ ಡಿ ಪೈ ಅವರು ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಇರತಕ್ಕಂಥ ಎಲ್ಲ ಸರ್ಕಾರಿ ಶಾಲೆಗೆ ಆ ಮಕ್ಕಳು ಮಾತ್ರ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲೇ ಇರಬೇಕು. ಅಂತಹ ಮಕ್ಕಳಿಗೆ 10 ಲಕ್ಷ ರೂಪಾಯಿಯ ಅನುದಾನವನ್ನು ಮೀಸಲಾಗಿಟ್ಟಿದ್ದೇವೆ. ಹಾಗಾಗಿ ಇದರ ಅರ್ಜಿಯನ್ನು ನಾವು ನನಗೆ ಮತ್ತೆ ಆಯುಕ್ತರಿಗೆ ತಕ್ಷಣ ನೀವು ಕೊಡಬೇಕು. ಮೊನ್ನೆ SSLCಯಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳಿಗೆ ಕನ್ನಡ ಮೀಡಿಯಂನಲ್ಲಿ ಕಲಿತು 90ಕ್ಕಿಂತಲೂ ಹೆಚ್ಚಿನ ಅಂಕ ಪಡೆದಂತಹ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೇವೆ.
ನಿಮ್ಮ ಓದಿಗೆ ಯಾವುದೇ ರೀತಿಯ ತೊಡಕಿದ್ರಲ್ಲಿ ಆಗಲ್ಲ ಮಕ್ಕಳೇ. ಯಕ್ಷಗಾನ ಕೇವಲದ ಮನರಂಜನೆ ಮಾತ್ರ, ಒಮ್ಮೆ ಕುಣಿತಾರೆ ಹೋಗ್ತಾರೆ ಅಂತ ನಿಮ್ಮ ಮನಸ್ಸಲ್ಲಿ ಆ ಭಾವನೆ ಇರ್ಲಿಕ್ಕೂ ಸಾಕು. ಆದ್ರೆ ಅದನ್ನು ಇವತ್ತೇ ಈಗಲೇ ತೆಗೆದು ಹಾಕಿ. ಯಕ್ಷಗಾನ ಕೇವಲ ಮನರಂಜನಾ ಕಲೆ ಮಾತ್ರ ಅಲ್ಲ, ನಿಮ್ಮ ಇಡೀ ಜೀವಮಾನಕ್ಕೆ ಅದರಲ್ಲಿ ಒಂದು ಪಾಠ ಇದೆ. ಇಡೀ ಜೀವನಕ್ಕೆ ಒಂದು ಪಾಠ ಇದೆ ಅದರಲ್ಲಿ. ಒಂದು ಎಕ್ಸರ್ಸೈಸ್, ವ್ಯಾಯಾಮ, ದೇಹಕ್ಕೆ ಬೇಕಾದಂತಹ ವ್ಯಾಯಾಮ, ನಿಮಗೆ ಆತ್ಮಸ್ಥೈರ್ಯ, ನಾನು ಏನಾದ್ರೂ ಮಾಡಬಹುದು, ಏನಾದ್ರೂ ಅಂತ ಹೇಳಿದ್ರೆ ಏನಾದ್ರೂ ಮಾಡೋದಲ್ಲ, ಅದರ ಅರ್ಥ ಬೇರೆ ಬೇರೆ ಆಗುತ್ತೆ. ಯಾವುದೇ ವಿಷಯವನ್ನಾದ್ರೂ ನೀವು ಮನಸ್ಸಲ್ಲಿ ಯೋಚಿಸಿದ್ದನ್ನು ಸಾಧಿಸಬಹುದೆಂಬ ಛಲ, ಆ ಆತ್ಮಸ್ಥೈರ್ಯ ನಿಮಗೆ ತನ್ನಿಂತಾನಾಗಿ ಮೂಡುತ್ತೆ. ನಿಮ್ಮ ಕಲಿಕೆಗೆ ಯಾವುದೇ ರೀತಿಯ ತೊಡಕಿದ್ರಲ್ಲಿ ಆಗಲ್ಲ, ನಿಮ್ಮ ಕಲಿಕೆಗೆ ಇದು ಪೂರಕವಾಗಿರುತ್ತೆ. ಎಲ್ಲ ಮಟ್ಟಿನಲ್ಲೂ ನಿಮಗೆ ಅದು ಹೆಲ್ಪ್ ಆಗುತ್ತೆ ಮಕ್ಕಳೇ. ಕೇವಲ ನಾವು ಯಕ್ಷಗಾನದಲ್ಲಿ ಇದ್ದೇವೆ ಅದಕ್ಕೋಸ್ಕರ ಯಕ್ಷಗಾನವನ್ನು ಬೆಳೆಸೋದಕ್ಕೆ ಉದ್ದೇಶಕ್ಕೋಸ್ಕರ ಎಂಬುದಾಗಿ ನೀವು ಭಾವಿಸಬೇಡಿ. ನಿಮಗೆ ಅದರಿಂದ ಪ್ರಯೋಜನ ಆಗ್ತದೆ ಎನ್ನುವ ನಿಟ್ಟಿನಲ್ಲಿ ಇದನ್ನೆಲ್ಲ ವೈಜ್ಞಾನಿಕವಾಗಿ ನಾವು ತಿಳಿದು ನಿಮಗೆ ಅದರ ಮನವರಿಕೆ ನಾವು ಮಾಡ್ತಾ ಇದ್ದೇವೆ. ಮಕ್ಕಳೇ, ನೀವು ಎಲ್ಲರೂ ಕಲಿಯಿರಿ. ನಿಮ್ಮ ಜೀವನಕ್ಕೆ ಇದೊಂದು ದೊಡ್ಡ ಮತ್ತೆ ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸುವಂತ ಒಂದು ಏಕೈಕ ಕಲೆ.